ಸ್ನೇಹಿತರೆ, Deesa Dresses ಅಂತ ಹೊಸದಾಗಿ ಪೇಜನ್ನು ಓಪನ್ ಮಾಡಿದ್ದೀವಿ. ಡ್ರೆಸ್ಸಸ್ ವಿಡಿಯೋ ಎಲ್ಲ ಇದರಲ್ಲೇ ಬರತ್ತಿನ ಮೇಲೆ.
Hello Anu, good morning.
Hello, very good morning.
Wow! ಮತ್ತೆ ರೀಸ್ಟಾಕ್ ಮಾಡಿಸಿದ್ರ ಈ dresses ಎಲ್ಲ?
Yes, cotton slub ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ.
Super.
ಇದು ನಾವು ಅವತ್ತಿನ ದಿನ ವಿಡಿಯೋ ಮಾಡಿದ್ವಿ. At the end of the day completely sold out ಆಯಿತು.
Fully sold out. ಹ್ಮ್.
ಮತ್ತೆ ಬೈಯಕ್ಕೆ ಶುರು ಹಚ್ಕೊಂಡ್ರು ಜನ, ನೀವು ಅಷ್ಟು ಐಟಮ್ ಇಟ್ಟಿಲ್ಲ ಅಂದ್ರೆ ಯಾಕ್ರಿ ವಿಡಿಯೋ ಮಾಡಿದ್ರಿ ಅಂತ.
ಹ್ಮ್. ಸೂಪರ್. ಅದಕ್ಕೆ ಮತ್ತೆ restock.
Because ಅದಕ್ಕೋಸ್ಕರ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ. ನೀವು ಇಲ್ಲಿ ದುಪ್ಪಟ್ಟ ನೋಡ್ತಾ ಇರ್ಬೋದು.
ಹ್ಮ್. ತುಂಬ ದೊಡ್ಡದಿದೆ.
ನಾವು ಕೊಡುವಂಥ ಪ್ರೈಸ್ಗೆ ಇದು ವರ್ತೆ ಬೈ ಅಂತ ಅನ್ಸುತ್ತೆ.
ಓಕೆ.
ಈ ದುಪ್ಪಟ್ಟ ಬಂದು 2.1 ಬರುತ್ತೆ, ಎರಡು ಕಾಲ್ ಬರೋದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ.
ಹ್ಮ್.
Because ಇದೆಲ್ಲ ಎರಡು ಕಾಲ್ ಬಂದ್ರೆ ತುಂಬಾ ನಾರ್ಮಲಿ ಎಲ್ಲ ಚೂಡಿದಾರ್ಗೂ ಬರುತ್ತಲ್ಲ, ಅಷ್ಟು ದೊಡ್ಡದಿಲ್ಲ. ಬಟ್ 2.1 ಅಂತ ಆಬ್ವಿಯಸ್ಲಿ ಇದ್ದೇ ಇದೆ. ಬಟ್ ತುಂಬಾ ಚೆನ್ನಾಗಿದೆ.
ಓಕೆ.
ಸೊ ಇಲ್ಲಿ ನಾನು ಬೇರೆ ಬೇರೆ ಪ್ಯಾಟರ್ನ್ಸ್ ಅನ್ನ ತೋರಿಸ್ತೀನಿ. ನಾನು ವೇರ್ ಮಾಡಿರೋಂಥ ಸೈಜ್ ಬಂದು XXL ಆಯ್ತಾ.
ಓಕೆ.
ಆರಾಮ್ಸೆ ನೀವು ಕೂತ್ಕೋಬಹುದು, ಹಾಳಾಗಲ್ಲ. ಇನ್ನೊಂದು ಇದರಲ್ಲಿ ಬೆಸ್ಟ್ ಪಾರ್ಟ್ ಏನ್ ಗೊತ್ತಾ, ಇರಿ, ಪ್ರತಿ ಒಂದು ಪ್ಯಾಂಟ್ಗೂ ಕೂಡ ಮಿಯಾಮಿಯನ್ನ ಕೊಡ್ಸಿದೀವಿ.
ಹ್ಮ್.
ಮಿಯಾಮಿ ಇನ್ the sense ಈ ರೀತಿ ಡೈಮಂಡ್ ಶೇಪ್ ಅಲ್ಲಿ ಬಟ್ಟೆಯನ್ನ ಕಟ್ ಮಾಡಿ ಕೊಟ್ಟಿರ್ತಾರೆ.
ಹ್ಮ್.
ಸೊ ಇದ್ರಲ್ಲಿ ಬೆನಿಫಿಟ್ ಏನಪ್ಪಾ ಅಂದ್ರೆ ನೀವು ಕೂತ್ಕೊಂಡ್ರು ಅರಿಯೋದಿಲ್ಲ. ಯೂಶಲಿ ಪ್ಯಾಂಟ್ಗಳಲ್ಲಿ ಹಿಂಗ್ ಕಾಲ್ ಎತ್ತಿದ್ರೆ ಗಾಡಿ ಮೇಲೆ ಹತ್ ಕೂತ್ಕೋಬೇಕಾದ್ರೆ ಅರ್ಧೋಗುತ್ತೆ.
ಹ್ಮ್.
ಆ ತರ ಪ್ರಾಬ್ಲಮ್ ಇದರಲ್ಲಿ ಬರೋದಿಲ್ಲ. best Part, ಇದ್ರಲ್ಲಿ ಯಾವ್ದ್ರಲ್ಲೂ ಕೂಡ ಪಾಕೆಟ್ ಇಲ್ಲ.
Okay, done. Okay, without pockets.
Okay, without pocket. But quality ಏನಿದೆ, ನಾವು ಕೊಡ್ತಾ ಇರುವಂತ 699 ರುಪೀಸ್ಗೆ ವರ್ತ್ ಬೈ ಅನ್ಸುತ್ತೆ.
ಹ್ಮ್.
ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ, ತುಂಬಾ ಎಕ್ಸಲೆಂಟ್ ಆಗಿದೆ.
ಹ್ಮ್.
ನೀವು ಫ್ಯಾಬ್ರಿಕ್ ಅನ್ನು ಮುಟ್ಬೋದು,
ಎಸ್, ಕಾಟನ್ ಸ್ಲಬ್ ಏನು ಬರುತ್ತೆ ಅದೇ ಫ್ಯಾಬ್ರಿಕ್ ಇದೆ, ಸಾಫ್ಟ್ ಆಗಿರುತ್ತೆ ಆದರೆ.
ಸೇಮ್, ಹೌದು, ಸಾಫ್ಟ್ ಆಗಿ ಬರುತ್ತೆ.
ಎಸ್.
ಮತ್ತೆ ದುಪ್ಪಟ್ಟ ಏನಿದೆ ಇದು ಎಕ್ಸಲೆಂಟ್ ಆಗಿದೆ.
ಹ್ಮ್.
ಏನಪ್ಪಾ ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಾರೆ ಈ ಡ್ರೆಸ್ಗೆ ಅಂತ ಅನ್ಕೋಬೇಡಿ, ನಿಜವಾಗ್ಲೂ ವರ್ತೆ ಬೈ.
ಬಟ್ ಬಂದಾದ್ಮೇಲೆ ಅವರೇ ಹೇಳ್ತಾರೆ. ಎಸ್.
ಎಷ್ಟು ಜನ ನಮ್ಗೀಗ ಆಲ್ರೆಡಿ ರಿವ್ಯೂಸ್ ಕಳಿಸಿದ್ದಾರೆ.
ಓಕೆ.
ಇದರಲ್ಲಿ ನಾನು ಕಲರ್ ಆಪ್ಷನ್ ತೋರಿಸ್ತೀನಿ. ಓಕೆ, ಕಲರ್ ಆಪ್ಷನ್ ನೋಡ್ತಾ ಇರ್ಬೋದು ಸಂಧ್ಯಮ್ಮ, ಎಷ್ಟು ಚೆನ್ನಾಗಿದೆ ನೋಡಿ ಫ್ಯಾಬ್ರಿಕ್ಕು ತುಂಬಾ ಚೆನ್ನಾಗಿದೆ.
ಓಕೆ. ಹ್ಮ್. ಹೌದು.
ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಪ್ಯಾಟ್ರನ್ಸ್ ಎಲ್ಲ ತರಿಸಿದೀವಿ. ಇದು ಆ್ಯಕ್ಚುಲಿ ಒಂಥರ ಮರೂನ್ ಥರ ಕಾಣಿಸ್ತಿದೆ, ಬ್ರಿಕ್ ಮರೂನ್ ಥರ, ಬಟ್ ಅದು ಆ್ಯಕ್ಚುಲಿ ವೈನ್ಗೆ ಸಿಮಿಲರ್ ಬರುತ್ತೆ.
ಹೌದು. ಹೌದು. ಹೌದು.
ಸ್ವಲ್ಪ ಲೈಟಿಂಗ್ಸ್ ವೇರಿಯೇಷನ್ ಆಗ್ಬೋದು. ಇದು ವೈನ್, ಗ್ರೇಪ್ ವೈನ್ ಬರುತ್ತೆ.
Exact.
ಇದು ಪೀಚ್ ಕಲರ್ ಬರುತ್ತೆ. ಹಾಗೆ ಇದು ನೋಡಿ ಗ್ರೀನ್, violet, ಹಾಗೆ Sky blue.
Green, violet, sky blue. Yes.
Super ಆಗಿದೆ ಕಲರ್ ಕಾಂಬಿನೇಷನ್ಸು.
Next ಅನು, ಈ ಪ್ಯಾಟರ್ನ್ ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ಚೆನ್ನಾಗಿದೆ ಅಲ್ಲ?
ನೆಕ್ಸ್ಟ್, ಹೌದು ಹೌದು, ಈ ಪ್ಯಾಟ್ರನ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ.
Peacock blue, wine colour, pink, navy blue.
ಹೌದು ಹೌದು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ನೇಹಿತರೆ, ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತಗೊಳ್ಳಿ ಆಯ್ತಾ.
Yes. Okay. Okay ನಮ್ಮ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲ ಇದು?
ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ಹೇಗಿದೆ.
ಇದು ತುಂಬ ಚೆನ್ನಾಗಿದೆ.
ಹಾಂ, ಹೌದು ಹೌದು ಹೌದು, ಇದು ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸು ಅಷ್ಟೇ. ಇದೇನಿದೆ, ಇದು ಡೀಸೆಂಟ್ ಆಗಿದೆ.
ಹೌದು, ಒಂಥರ ವೆರಿ ಟ್ರೂ.
ಡೈಲಿ ಬೇಸಿಸ್ಗೆ ಇದು ಡೀಸೆಂಟ್ ಆಗಿದೆ. ತುಂಬ ಜನ ಈ ಥರ ಲೈಕ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ ಇದು ಆಯಿತಾ.
ಕರೆಕ್ಟ್.
ನೆಕ್ಸ್ಟ್ ನೋಡಿ, ಸಿಂಪಲ್ ಆ್ಯಂಡ್ ಸೋಬರ್ ಆಗಿರುವಂತಹ ಪ್ರತಿಯೊಂದು ಕಲರ್ಸು ಕೂಡ ನಾನು ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಫ್ಲೋರಲ್ ಡಿಸೈನಲ್ಲಿದೆ.
ಇದು ಫ್ಲೋರಲ್ ಡಿಸೈನಲ್ಲಿ ಬಂದಿದೆ. Very beautiful.
Beautiful patterns ಪ್ರತಿಯೊಂದು ಅಷ್ಟೇ ತುಂಬಾ ಚೆನ್ನಾಗಿದೆ ಪ್ಯಾಟ್ರನ್ಸು. ಇದು ನೋಡಿ, ವರ್ತ್ ಬೈ ಅಂತ ಅನ್ಬೋದು.
For daily wear it is worth the buy ಅಂತಾನೆ ಅನ್ಬೋದು. ಓಕೆ.
ಇದೆಲ್ಲವೂ ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ.
Yes,
699 Navratri sale ಅಂತ ಹೇಳಿ 699 ರುಪೀಸ್ಗೆ ಹಾಕ್ತಾ ಇದ್ದೀನಿ.
absolutely
ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಮಾರ್ಜಿನ್ ಇಟ್ಟು ಹಾಕ್ತಾ ಇರೋದು. ಸೊ ಮೆಟೀರಿಯಲ್ ಅಂತೂ ಆರಾಮ್ಸೆ ವರ್ತೆ ಬೈ. ನಾವು ಕೊಡ್ತಿರುವಂಥ ಪ್ರೈಸ್ ಏನಿದೆ ಆ ಪ್ರೈಸ್ಗೆ ಈ ಮೆಟೀರಿಯಲ್ ವರ್ತ್ ಇದೆ.
the buy.
ಯಾರೂ ಅಷ್ಟೇ ಇಷ್ಟು ಕಡಿಮೆಗೆ ಕೊಡೋದಿಲ್ಲ.
ಕೊಡೋದಿಲ್ಲ.
ಸೊ
ಎಲ್ಲ ಬೇಗ ಬೇಗ ಬಾಚ್ ಹಾಕೊಂಬಿಡಿ.
<laughs> ಬಾಚ್ ಹಾಕೊಂಡ್ಬಿಡ್ಬೇಕಾ?
ಪಕ್ಕ ಗೌಡ್ರ ಭಾಷೆ.
ಸರಿ. ನೆಕ್ಸ್ಟು ನಾನಿಲ್ಲಿ ಒಂದಷ್ಟು ಡಿಸೈನ್ ಅನ್ನ ತೋರಿಸ್ತೀನಿ ನಿಮ್ಗೆ.
ಹ್ಞೂ ಹ್ಞೂ
ಇಲ್ಲಿ ಜಸ್ಟ್ ಸ್ಯಾಂಪಲ್ಗೆ ಅಲ್ಲಿ ಕ್ಯಾಟ್ಲಾಗ್ ಅಲ್ಲಿ ಇರುವಂತಹ ಡಿಸೈನ್ಸ್ ಅನ್ನ ನಿಮ್ಗೆ ಹಾಗೆ ಒಂದ್ಸತಿ ಗ್ಲಾನ್ಸ್ ಮಾಡಿಸ್ತೀನಿ.
ಹ್ಞೂ ಹ್ಞೂ
ನೋಡ್ತಾ ಇರ್ಬೋದು ದುಪ್ಪಟ್ಟ ಹೇಗ್ ಬರುತ್ತೆ ಅಂತ ತುಂಬಾ ಜನ ಕೇಳ್ತಾರಲ್ವಾ, ಸೊ ಅದಕ್ಕೋಸ್ಕರ ಒಂದ್ಸತಿ ನಾನು ಒಂದೊಂದು ಪ್ಯಾಟರ್ನ್ ಅನ್ನ ನಾನಿಲ್ಲಿ ಹಾಗೆ ಜಸ್ಟ್ ತೋರಿಸ್ತೀನಿ.
ಒಂದೊಂದು ಪ್ಯಾಟರ್ನ ತೋರಿಸ್ತಾ ಇದ್ದೀರಾ. ಓಕೆ,
ಸೊ ನಿಮ್ಗೆ ಇದು ನೋಡಿ, ಚಕ್ರ ಚಕ್ರ
ಹೌದು. ಯಾರಿಗಾರು ಬೇಕು ಅಂದರೆ ಬೇಕಾದ್ರೆ ವಿಡಿಯೋ ಕಾಲ್ ಸಹ ಮಾಡಿ ಕೇಳಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ.
ಕೇಳಿ, ಹೌದು ಚೂಸ್ ಮಾಡ್ಕೋಬಹುದು. ಬಟ್ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಬೇಗ ಬೇಗ ಸೋಲ್ಡ್ ಔಟ್ ಆಗುತ್ತೆ ಅದೊಂದು.
ಹೌದು. ಹ್ಞೂ Double XL ಹಾಕ್ತಿದ್ದೀರಾ.
ಈಗ M, L, XL, double XL. ನಾನು ವೇರ್ ಮಾಡಿರೋದು double XL.
Double XL.
ಒಂದ್ ಸೈಜ್ ದೊಡ್ಡದೇ ತಗೊಳ್ಳಿ. ನೋಡಿ, ನನಗೆ ಡಬಲ್ XL loose ಇದೆ, ಬಟ್ 75 ಎಬೋ ಇದ್ದೀನಿ ಅಂದ್ರೆ go for one size bigger ಆಯ್ತಾ.
Yes, bigger one. Okay,
ಇದೇನು ಶ್ರಿಂಕ್ ಆಗುತ್ತೆ ಅನ್ನೋದೇನು ತೊಂದರೆ ಇಲ್ಲ, because ಇದು ಕಾಟನ್ ಸ್ಲಬ್.
but still one. ಹೌದು.
ನಾನು ಒಂದೊಂದು ಸೈಜ್ ಅನ್ನ ತೋರಿಸ್ತೀನಿ. ಓಕೆ ನೋಡಿ, ಇದು ಎಂ ಸೈಜ್ ಬರುತ್ತೆ.
ಓಕೆ ಓಕೆ. ಹ್ಞೂ
ನೀವು ನಾರ್ಮಲಿ ಆವಾಸ ರಿಲಯನ್ಸ್ದು ತಲೆ ಕೆಡ್ಸ್ಕೋಬೇಡಿ. ನಾರ್ಮಲ್ ಲೋಕಲ್ ಬ್ರ್ಯಾಂಡಲ್ಲಿ ಯಾವ್ದು ತಗೋತೀರಾ ಆ ಸೈಜ್ಗಿನ ಒಂದ್ ಸೈಜ್ ದೊಡ್ಡ ತಗೊಳ್ಳಿ. ನಾನು ಯೂಶಲಿ ಹೇಳ್ಬಿಡ್ತೀನಿ, ಆವಾಸ ರಿಲಯನ್ಸ್ ಡಬ್ಲ್ಯೂದಲ್ಲಿ ಯಾವ ಸೈಜ್ ತಗೋತೀರಾ ಅದೇ ಸೈಜ್ ಇರುತ್ತೆ ಅಂತ. ಬಟ್ ಇದರಲ್ಲಿ ನಾನು ಏನು ಹೇಳ್ತೀನಿ, ಲೋಕಲ್ ಬ್ರ್ಯಾಂಡ್ ಯಾವ್ದಿದೆ ಆ ಸೈಜ್ಗಿನ ಒಂದ್ ಸೈಜ್ ದೊಡ್ಡ ತಗೊಳ್ಳಿ, ಎಂ ತಗೊಳ್ಳಿ.
ಸೊ ಎಸ್ ತಗೊಳ್ಳೋರು ಎಮ್ ತಗೊಳ್ಬೋದು. ಹ್ಞೂ
ನೋಡಿ, ಇದಂತೂ ಬ್ಯೂಟಿಫುಲ್ ಆಗಿದೆ ಆಯ್ತಾ.
ಚೆನ್ನಾಗಿದೆ.
ಅದಕ್ಕೆ ವಿತ್ ದುಪ್ಪಟ್ಟ
ದುಪ್ಪಟ್ಟ. ಓಕೆ, ಸೊ ಇದು ಎಮ್ ಸೈಜ್ ಇದೆ.
ನೋಡಿ, ಇದು ಎಂ ಸೈಜ್ ದುಪ್ಪಟ್ಟ ನೋಡಿ ಏನ್ ಚೆನ್ನಾಗಿದೆ, ವರ್ತೆ ಬೈ ಅನ್ಸುತ್ತಪ್ಪ ನಿಜವಾಗ್ಲು.
ಓಕೆ, ಎಸ್, ಕರೆಕ್ಟ್. ಹೌದು. ಓಕೆ, ಎಕ್ಸ್ ಸೈಜ್ ಬರುತ್ತೆ.
ನೆಕ್ಸ್ಟ್ ಸಂಧ್ಯಮ್ಮ, ಇದು ಬಂದು ಎಲ್ ಸೈಜು. ನೀವು ಸುಮಾರು ಒಂದು 6-7 ತಿಂಗಳು ಯೂಸ್ ಮಾಡಿ ಒಂದು 30-40 ಸತಿ ವಾಶ್ ಮಾಡಿ ಅದಾದ್ಮೇಲೆ ನೀವು ಬಿಸಾಕಿದ್ರು ಕೂಡ ನಡೆಯುತ್ತೆ. ಸೊ ನಿಮಗೆ ಡೈಲಿ ಬೇಸಿಸ್ಗೆ ಬೇಕು ಅಂದರೆ ಈ ಥರ ಪ್ಯಾಂಟ್ಸು, ಈ ಥರ ಬಟ್ಟೆಯನ್ನು ನೀವು ಆರಾಮ್ಸೆ ವೇರ್ ಮಾಡ್ಬೋದು, ಎರಡೂ ಮಾಡ್ಬೋದು.
ಇದು ಹ್ಯಾಂಡ್ ವಾಶ್, ಮಷೀನ್ ವಾಶ್ ಎರಡೂ ಮಾಡ್ಬೋದು ಈ ಥರ. ಆ್ಯಕ್ಚುಲಿ ಕಲರ್ ಹೋಗುತ್ತೆ ಆ ಥರ ಏನೂ ಚಿಂತೆ ಇಲ್ಲ.
ನಿಮ್ಗೇನು ಕಲರ್ ಹೋಗುತ್ತೆ ಆ ಥರದ್ದೆಲ್ಲ ಏನಿಲ್ಲ. ಇನ್ ಕೇಸ್ ನಿಮ್ಗೇನಾದರೂ ಆ ಥರ ಡೌಟ್ ಇತ್ತು ಅಂದರೆ ಫಸ್ಟ್ ವಾಶು ನೀವು ಸಪ್ರೇಟೇ ವಾಶ್ ಮಾಡಿ.
ಸೆಪ್ರೇಟ್ ವಾಶ್ ಮಾಡಿ ಆಮೇಲಿಂದ ಬೇಕಾದ್ರೆ ಹಾಕೋಬೋದು.
ನೋಡಿ
ಕರೆಕ್ಟ್, ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ದುಪ್ಪಟ್ಟ. ಇದು ಎಲ್ ಸೈಜಲ್ಲಿ ತೋರಿಸಿದ್ದು.
L size. ಸೊ ನೆಕ್ಸ್ಟ್ ಬಂದು ಅನು
ಸೊ ಇದು ನೋಡಿ, ನೆಕ್ಸ್ಟ್ ಬಂದು ಈ ರೀತಿ beautiful ಆಗಿದೆ.
double XL,
ಇದು XL size.
XL size. Correct.
ನೋಡಿ, ಸೈಜ್ ಮೆಷರ್ಮೆಂಟ್ ನಾನು ಹೇಳ್ತಾ ಇದ್ದೀನಿ ಇಲ್ಲೇನೆ.
ಚೆನ್ನಾಗಿದೆ ಅಲ್ಲ ಅನು?
ನನಗೆ ಫಿಟ್ ಆಗುತ್ತೆ XL, but ಆದರೆ ನಾನು ಹಾಕೊಳ್ಳಲ್ಲ, ಸ್ವಲ್ಪ ಲೂಸ್ ಇರಲಿ ಅಂತ ಪ್ರಿಫರ್ ಮಾಡ್ತೀನಿ.
okay ಓಕೆ.
ನೋಡಿ ದುಪ್ಪಟ್ಟ, ಈ ದುಪ್ಪಟ್ಟಾಗೆ ನಿಮ್ಗೆ ನಿಜವಾಗ್ಲೂ 699 ರೂಪಾಯಿಗೆ ವರ್ತೆ ಬೈ ಅನ್ಸುತ್ತೆ. ನೀವು ಎಕ್ಸ್ಟ್ರಾ ಇದು ಮಾಡಿಸ್ಬೇಕು ಅನ್ನೋದಿಲ್ಲ, ಇಲ್ಲಿ ಆಲ್ರೆಡಿ ಅವ್ರು ಮಾಡಿಸ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಕ್ರಾಸ್ ಸ್ಟಿಚ್ ಮಾಡಿದ್ದಾರೆ.
ಹೌದು. ಸೊ ಇದೆಲ್ಲ ಬಂದು ಕಂಪ್ಲೀಟ್ಲಿ ಹ್ಯಾಂಡ್ ಸ್ಟಿಚ್ ಮಾಡಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ನನಗೆ ಎಷ್ಟು ಬೇಕಷ್ಟು ಕೊಟ್ಟು ಆರ್ಡರನ್ನ ಪ್ಲೇಸ್ ಮಾಡ್ಕೊಳ್ತೀನಿ. ಬಟ್ ಸೇಮ್ ಫ್ಯಾಬ್ರಿಕಲ್ಲಿ ಬೇಕು ಅಂದರೆ ಖಂಡಿತ ಸಿಗೋದಿಲ್ಲ.
ಓಕೆ.
ಅವ್ರು ಯಾವ ಫ್ಯಾಬ್ರಿಕಲ್ಲಿ ತಂದಿರ್ತಾರೆ ಆ ಫ್ಯಾಬ್ರಿಕಲ್ಲಿ ನಾನು ಆರ್ಡರ್ ಕೊಟ್ಟರೆ ಅವರು ರೆಡಿ ಮಾಡಿ ಕೊಡ್ತಾರೆ.
ಓಕೆ.
ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ, ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. ಇಲ್ಲೂ ಲಾಟ್ ಇದೆ, ನೋಡ್ತಾ ಇರ್ಬೋದು.
ಹ್ಞೂ ಇಲ್ಲೂ ಒಂದಷ್ಟು ಸ್ಟಾಕ್ಸ್ ಅವೈಲೇಬಲ್ ಇದೆ.
ಇಲ್ಲೂ ಒಂದಷ್ಟು ಸ್ಟಾಕ್ ಅವೈಲೇಬಲ್ ಇದೆ ನೋಡಿ.
ಎಸ್,
ಸಂಧ್ಯಮ್ಮ, ಇಲ್ಲಿ ನೋಡ್ತಿದ್ದೀರಾ, ಸ್ಟಾಕ್ಸ್ ಅಂತೂ ತುಂಬ ಬಂದಿದೆ. ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಎನಿ ಆನ್ಲೈನ್ ಪೇಮೆಂಟ್ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ.
ಆನ್ಲೈನ್ ಪೇಮೆಂಟ್ ಮಾತ್ರ.
ಇಲ್ಲೂ ಎಲ್ಲ ಅಸೆಂಬಲ್ ಮಾಡ್ಕೊಳ್ತಿದ್ದಾರೆ. ನವರಾತ್ರಿ ಫೆಸ್ಟಿವಲ್ಗೆ ಆಫರ್ ಹಾಕಿದೀವಿ. Price rate 699, free shipping ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
Thank you.
ಮತ್ತೆ ಎಕ್ಸ್ಚೇಂಜ್ ಇರೋದಿಲ್ಲ.
ಹ್ಞೂ ಹ್ಞೂ
ಇನ್ ಕೇಸ್ ಡ್ಯಾಮೇಜ್ ಇತ್ತು ಅಂದ್ರೆ opening to ending video compulsory, ಇಲ್ಲ ಅಂದ್ರೆ ಎಕ್ಸ್ಚೇಂಜ್ ಮಾಡೋದಿಲ್ಲ.
Okay.
ಇಲ್ಲೇ ಚೆಕ್ ಮಾಡಿ ಕಳ್ಸಿರ್ತೀವಿ. ಈ ಒಂದು ನೀವು ಒಂದ್ಸತಿ ಓಪನಿಂಗ್ ಮಾಡಬೇಕಾದ್ರೆ ಯಾವ್ದ್ರ ಹತ್ರನಾದ್ರೂ ಇಟ್ಬಿಟ್ಟು ಫೋನ್ನ ಪ್ಲೇ ಮಾಡಿಕೊಂಡು ಓಪನಿಂಗ್ ಮಾಡ್ಕೊಳ್ಳಿ.
Okay, done.
Okay, thank you.
Thank you.